ಹಾಯ್ ಹಲೋ ನಮಸ್ತೆ ಗೆಳೆಯರೇ, Vajra nine ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಗ್ಯಾರಂಟಿ ಮೂಲಕ ಹೆಣ್ಣು ಮಕ್ಕಳಿಗೆ ಕಾಂಗ್ರೆಸ್ ಸರ್ಕಾರ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದು, ಮುಂದಿನ ದಿನಗಳಲ್ಲಿ ಹೆಣ್ಣು ಮಕ್ಕಳೇ ಕಾಂಗ್ರೆಸ್ ಪಕ್ಷವನ್ನ ಕೈ ಹಿಡಿಯುವ ಕೆಲಸ ಮಾಡಬೇಕಾಗಿದೆ ಎಂದು ಶಾಸಕ ಎಚ್ ಸಿ ಬಾಲಕೃಷ್ಣ ಹೇಳಿದರು. ತಾಲೂಕಿನ ವ್ಯಾಸರಾಯನಪಾಳ್ಯ ಗ್ರಾಮದಲ್ಲಿ ನೂತನ ಅಂಗನವಾಡಿ ಕಟ್ಟಡ ಉದ್ಘಾಟನೆ ಹಾಗೂ ತಾಲೂಕಿನ ನೂರೈವತ್ತೈದಕ್ಕೂ ಹೆಚ್ಚು ಅಂಗನವಾಡಿಗಳಿಗೆ ಸ್ಮಾರ್ಟ್ ಎಲ್ಇಡಿ ಟಿವಿಯನ್ನು ವಿತರಿಸಿ ಮಾತನಾಡಿದ ಅವರು, ಗ್ಯಾರಂಟಿ ಜೊತೆಗೆ ಅಭಿವೃದ್ಧಿ ಕೂಡ ಮಾಡಿಕೊಡಲಾಗುತ್ತಿದ್ದು, ಗಂಡು ಮಕ್ಕಳು ಗ್ಯಾರಂಟಿ ಮೂಲಕ ತಮ್ಮ ತೆರಿಗೆ ಹಣವನ್ನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಪೋಲು ಮಾಡುತ್ತಿದ್ದಾರೆ ಎಂದು ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದರು. ಹೆಣ್ಣು ಮಕ್ಕಳಿಗೆ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಪ್ರತಿ ತಿಂಗಳು ಎರಡು ಸಾವಿರ ಹಣ ಜಮೆ ಆಗುತ್ತಿದೆ. ಬಸ್ ಫ್ರೀ ಬಿಟ್ಟಿರುವುದರಿಂದ ಸೀಟ್ಗಾಗಿ ಕಿತ್ತಾಡುತ್ತಿದ್ದಾರೆ ಎಂದು ನಮ್ಮ ವಿರುದ್ಧವೇ ಅಪಪ್ರಚಾರ ಮಾಡುತ್ತಾರೆ. ನಾವು ಗ್ಯಾರಂಟಿ ಜೊತೆ ಅಭಿವೃದ್ಧಿಯನ್ನ ಮಾಡುತ್ತಿದ್ದು, ಹೆಣ್ಣು ಮಕ್ಕಳೇ ನಮಗೆ ಆಧಾರವಾಗಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ನಿಮ್ಮ ಬೆಂಬಲ ಸದಾ ಇರಬೇಕು. ಮುಂದಿನ ದಿನಗಳಲ್ಲಿ ಪಕ್ಷದಿಂದ ಮತ್ತಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡಲಾಗುತ್ತಿದೆ ಎಂದರು. ವ್ಯಾಸರಾಯನಪಾಳ್ಯ ಗ್ರಾಮದಲ್ಲಿ ಅಭಿವೃದ್ಧಿ ಕೆಲಸ ಮಾಡಲಾಗುತ್ತಿದ್ದು, ಗ್ರಾಮಠಾಣ ಮುಂದುವರಿಸಿದಂತೆ ಕೇಳಿಕೊಳ್ಳಲಾಗುತ್ತಿದ್ದು, ಇದನ್ನು ಕೂಡ ಅಧಿಕಾರಿಗಳ ಜೊತೆ ಚರ್ಚಿಸಲಾಗಿದೆ ಎಂದು ನಮ್ಮ ತಂದೆ ತಾಯಿ ಹೆಸರಿನಲ್ಲಿ ಶಾಲಾ ನಿರ್ಮಾಣಕ್ಕೆ ಉಚಿತವಾಗಿ ಸೈಟ್ ನೀಡಲಾಗಿದೆ. ಚರಂಡಿ ನಿರ್ಮಾಣವನ್ನ ಮಾಡಲಾಗುತ್ತಿದ್ದು, ಸ್ಮಶಾನ ನಿರ್ಮಾಣಕ್ಕೆ ಎರಡು ಎಕರೆ ಜಾಗವನ್ನ ಗುರುತಿಸಿಕೊಟ್ಟರೆ ಇದನ್ನು ಅಭಿವೃದ್ಧಿಗೊಳಿಸಲಾಗುತ್ತಿದೆ. ಇನ್ನು ಆರು ತಿಂಗಳಲ್ಲಿ ನಮ್ಮ ಗ್ರಾಮಕ್ಕೆ ಎಲ್ಲಾ ರೀತಿಯ ಅಭಿವೃದ್ಧಿ ಮಾಡುತ್ತೇವೆ. ಕಾಂಗ್ರೆಸ್ ಪಕ್ಷ ನಿಮ್ಮೆಲ್ಲರ ಬೆಂಬಲ ಇರಬೇಕು. ಹೊಟ್ಟೆ ತುಂಬಿದವರು ಗ್ಯಾರಂಟಿ ಯೋಜನೆ ಬಗ್ಗೆ ಅಪಪ್ರಚಾರ ಮಾಡಲಾಗುತ್ತಿದ್ದು, ಇದರ ಬಗ್ಗೆ ತಲೆಕೆಡಿಸಿಕೊಳ್ಳಲಾಗುವುದಿಲ್ಲ ಎಂದು ಶಾಸಕರು ಬಾಲಕೃಷ್ಣರವರು ತಿಳಿಸಿದರು.
ಸ್ಪಂದಿಸ್ತಕ್ಕಂಥ ಕೆಲಸ ಶಾಸಕನಾಗಿ ಮೊದಲನೇ ಬಾರಿಗೆ ಎಲ್ಲ ಗ್ರಾಮಕ್ಕೂ ಕೂಡ ಭೇಟಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಈಗಾಗಲೇ ಇಲ್ಲಿ ಬಂದಿದ್ದೀನಿ, ಎರಡು ಸರಿ ಬಂದು ಹೋಗಿದ್ದೀನಿ. ಈಗಾಗಲೇ ನಾನು ಈ ಬಿಲ್ಡಿಂಗ್ ಗುದ್ಲಿ ಪೂಜೆಗೂ ಬಂದಿದ್ದೆ, ನಾನು ಬಂದು ಹೋಗಿದ್ದೀನಿ, ಮೂರನೇ ಸರಿ ಬಂದಿರ್ತಕ್ಕಂಥದ್ದು. ಆದರೂ ಇದು ಈ ಈ ಆಷಾಢ ಮಾಸದಲ್ಲಿ ಸ ಎಲ್ಲ ಗ್ರಾಮಗಳಿಗೂ ಭೇಟಿ ಕೊಡಬೇಕು ಅಂತ, ಬಿಸಿಲಲ್ಲಿ ಓಡಾಡೋಕ್ಕಾಗಲ್ವಲ್ಲ ಬೇಸಿಗೆಯಲ್ಲಿ, ಈಗ ಸ್ವಲ್ಪ ತಂಪಾಗಿರ್ತದೆ ಇನ್ನೊಂದು ಎರಡು ಮೂರು ತಿಂಗಳು. ಈ ಎಲ್ಲ ಗ್ರಾಮಕ್ಕೂ ಭೇಟಿ ಕೊಟ್ಟು ಅಲ್ಲೇ ಸಮಸ್ಯೆಗಳನ್ನ ಸ್ಥಳದಲ್ಲೇ ಆಲಿಸ್ಬೇಕು ಅಂತ ತೀರ್ಮಾನ ಮಾಡಿ ಗ್ರಾಮ ಸಂದರ್ಶನ ಮಾಡ್ತಾ ಇದ್ದೀವಿ.
ಪ್ರತಿ ಗ್ರಾಮ ಪಂಚಾಯತಿಗೆ ಹೋಗ್ತೀವಿ ಅಂತ ಹೇಳಿದ್ರು ಆಷಾಢ ಮಾಸ ಒಂದು.
ಎಲ್ಲ ಗ್ರಾಮ ಪಂಚಾಯತಿಗೆ ಹೋಗ್ತೀವಿ, ಶುರು ಮಾಡಿದ್ದೀವಿ, ಎಲ್ಲ ಕಡೆ ಹೋಗ್ತಾ ಇದ್ದೀವಿ. ನಾಳೆ ಕಾಳಾರಿ ಪಂಚಾಯತಿ ಇಟ್ಕೊಂಡಿದ್ದೀವಿ, ಆ ರೀತಿ ಎಲ್ಲ ಪ್ರತಿಯೊಂದು ಗ್ರಾಮ ಪಂಚಾಯತಿಗೆ ಹೋಗ್ತೀವಿ.
ಎಷ್ಟು ಅನು ಎಷ್ಟು ಅನುದಾನ ಇದೆ ಸರ್ ಈ?
ಅನುದಾನ ಕೊಡ್ತೀವಿ ಪಟ್ಟಿ ನಿಮಗೆ ಎಷ್ಟು ಸುಮಾರು ಅನುದಾನ ಕೊಟ್ಟಿದ್ದೀವಿ ಎಲ್ಲ ಕಡೆ, ರಸ್ತೆಗಳು, ಚರಂಡಿಗಳು, ಸ್ಕೂಲ್ ಬಿಲ್ಡಿಂಗ್ಗಳು, ಹೈಮಾಸ್ ದೀಪಗಳು ಇವೆಲ್ಲವನ್ನು ಕೂಡ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ, ಕಡೆಯಲ್ಲಿ ಮಾಹಿತಿ ಕೊಡ್ತೀನಿ ನಾನು.
ಸರ್, ಶಾಲಾ ಕಟ್ಟಡಗಳು ಕೆಲವು ಕಡೆ ಶಿಥಿಲವಾಗಿ ಸರಿಯಾಗಿ ಸಮರ್ಥ.
ಅದನ್ನು ಈಗ ಇಂಜಿನಿಯರ್ಗಳಿಗೆ ಹೇಳಿದ್ದೀನಿ, ತನಿಖೆ ಮಾಡೋಕ್ಕೂ ಕೂಡ ಹೇಳಿದ್ದೀನಿ. ನಾನು ಒಂದು ಹೇಳ್ತಕ್ಕಂಥದ್ದು, ಗ್ರಾಮದ ಪಂಚಾಯತಿ ಮೆಂಬರ್ಗಳು ನಿಂತ್ಕೊಂಡು ಮೊದಲನೇ ಜವಾಬ್ದಾರಿ ಅವ್ರದ್ದು, ಎರಡನೇ ಜವಾಬ್ದಾರಿ ಟೀಚರ್ಸ್ದು. ಏನಾದರೂ ಕಳಪೆ ಕಾಮಗಾರಿ ಆದರೆ ಟೀಚರ್ಸ್ನೇ ಹೊಣೆಯಾಗಿ ಮಾಡ್ತೀವಿ. ನಮಗೆ ಅವರು ಅವನು ಕಾಂಟ್ರಾಕ್ಟರ್ಗೆ ಹ್ಯಾಂಡ್ ಓವರ್ ಮಾಡ್ಬೇಕಾದ್ರೆ ಶಾಲಾ ಕೊಠಡಿಗಳನ್ನ ಹೆಡ್ ಮಾಸ್ಟರ್ ಸೈನ್ ಹಾಕಿರ್ಬೇಕು. ಸೈನ್ ಹಾಕ್ಬೇಕಾದ್ರೆ ಅವ್ನು ಉತ್ತಮ ಗುಣ ಗುಣಮಟ್ಟದ ಶಾಲೆ ಕಟ್ಟಿದ್ರೆ ಮಾತ್ರ ಸೈನ್ ಹಾಕೊಡ್ಬೇಕು. ಇಲ್ಲದೇ ಯಾರ್ದು ಮುಲಾಜ್ಗೂ ಒಳಗಾಗ್ದೇನೆ. ಈಗ ಬಿ ಅವ್ರಿಗೂ ಹೇಳಿದ್ದೀನಿ, ಯಾಕಂದರೆ ಒಂದ್ಸರಿ ನಾವು ಶಾಲಾ ಕಟ್ಟಡ ಕಟ್ಟಿದ್ರೆ ಕನಿಷ್ಠ ಒಂದು ಮೂವತ್ತೈದರಿಂದ ನಲವತ್ತು ಮೂವತ್ತರಿಂದ ನಲವತ್ತು ವರ್ಷ ಅದು ಬಾಳಿಕೆ ಬರಬೇಕು. ಬರೀ ಆರಾರು ಆರಾರು ತಿಂಗಳು ವರ್ಷ ವರ್ಷಕ್ಕೂ ಕೂಡ ರಿಪೇರಿ ಮಾಡೋದು ಮನೆಗೆ ಬಿಲ್ಡಿಂಗ್ ಕಟ್ಟೋಕ್ಕೂ ಆಗೋದಿಲ್ಲ. ನಮ್ಮ ಮನೇನ ನಾವು ಹಂಗೆ ಕಟ್ಕೊಳ್ಳಲ್ಲ, ಕಾಂಟ್ರಾಕ್ಟರ್ ಮನೇನೂ ಅವ್ನು ಹಂಗೆ ಕಟ್ಕೊಳ್ಳಲ್ಲ.
ಅದರಿಂದ ನಾನು ಈಗಾಗಲೇ ಹೇಳಿದ್ದೀನಿ, ಎಲ್ಲ ಟೀಚರ್ಸ್ಗಳದ್ದು ಜವಾಬ್ದಾರಿ ಇದೆ ಇದರಲ್ಲಿ, ಮತ್ತೆ ಸ್ಥಳೀಯ ಮೆಂಬರ್ಸ್ಗಳದ್ದು ಜವಾಬ್ದಾರಿ ಇದೆ. ಅವ್ರು ನಿಂತ್ಕೊಂಡು ಅದರ ಆಗು ಹೋಗುಗಳನ್ನ ನೋಡ್ಕೋಬೇಕು.
ಸರ್
ಸರ್
ಸರ್, ಗ್ಯಾರಂಟಿ ಗ್ಯಾರಂಟಿ ಯೋಜನೆಗಳ ಮಧ್ಯದ ಮಧ್ಯ ಮಧ್ಯದಲ್ಲಿ ಇದು ಅಭಿವೃದ್ಧಿ ಕುಂಠಿತ ಅಂತ ಹೇಳ್ಬಿಟ್ಟು ಪ್ರತಿಪಕ್ಷದ
ಮಧು, ಒಂದು ನಿಮಿಷ
ಇಲ್ಲಿ ಪ್ರತಿಪಕ್ಷದವ್ರು ಹೇಳ್ತಾ ಇರ್ಲಿ, ನಾವು ಕೆಲಸ ಮಾಡ್ತಾ ಇರ್ತೀವಿ.
ಪ್ರತಿಪಕ್ಷದವರು ಟೀಕೆ ಮಾಡ್ತಾರಲ್ಲ.
ಸರ್. ಮಧು ಮಧು ಬಂಗಾರಪ್ಪ ಅವ್ರು ಬಂದ್ಮೇಲೆ ಕೆ ಪಿ ಎಸ್ ಸಿ ಶಾಲೆ ಎಷ್ಟು ಇದಾಯ್ತು ಸರ್ ಈಗ?
ಅವ್ರು ಹೇಳಿ, ಇನ್ನೂ ಫೈನಲ್ ಆಗಿಲ್ಲ, ಕೊಟ್ಟಿದ್ದೀವಿ. ಮಾಗಡಿ ಟೌನ್ ಒಂದು ಮಾಡಬೇಕು ಅಂತ ಹೇಳಿದೀವಿ.
ಈಗ ತಾಲ್
ಕುದೂರು ಈಗಾಗಲೇ ಇದೆ, ಸಂಕಿಘಟ್ಟದಲ್ಲಿ ಒಂದು ಮಾಡಬೇಕು ಅಂತ ಮನವಿ ಕೊಟ್ಟಿದ್ದೀವಿ. ಬಿಡದಿನಲ್ಲಿ ಒಂದು ಮಾಡಬೇಕು ಅಂತ ಮನವಿ ಕೊಟ್ಟಿದ್ದೀನಿ. ಜಾಲ್ಮಂಗಲದಲ್ಲಿ ಒಂದು ಮಾಡಬೇಕು. ಪ್ರತಿಯೊಂದು ಹೋಬಳಿಗೂ ಒಂದೊಂದು ಕೆ ಪಿ ಎಸ್ ಶಾಲೆ ಕೊಡಬೇಕು ಅಂತ ಹೇಳಿದೀವಿ. ಇನ್ನೂ ಅದು ಪಟ್ಟಿ ಫೈನಲ್ ಮಾಡಿಲ್ಲ, ಮಾಡ್ಕೊಡ್ತೀವಿ ಅಂತ ಹೇಳಿ ಆಶ್ವಾಸನೆ ಕೊಟ್ಟಿದ್ದೀವಿ.
ಸರ್ ಈಗ ಜಮೀನು ಭೂ ಕಬಳಿಕೆ ವಿಚಾರವಾಗಿ ಮೂರು ದಿನದೊಳಗೆ ಬದಲು ಇದು ಮಾಡ್ಲಿಲ್ಲ ಅಂದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದೆ ಸರ್.
ತಾಲೂಕು
ಎಲ್ಲಿ ಇದೆ ಸರ್ ಅದು? ಎಲ್ಲಿವರೆಗೂ
ಸ್ವಲ್ಪ ಇನ್ನೂ ಅವರು ಟೈಮ್ ಕೊಟ್ಟಿದ್ದೀವಿ ಅವ್ರಿಗೆ, ಎಲ್ಲೆಲ್ಲ ಬುಕ್ ಅಳವಿಗೆ ಮಾಡಿದ್ದಾರೆ, ಇನ್ನೊಂದು ಸ್ವಲ್ಪ ಹುಡುಕ್ತಾವ್ರೆ, ಹುಡುಕ್ಲಿಂದ ಟೈಮ್ ಕೊಟ್ಟಿದ್ದೀವಿ.
ಸರ್?
ಸರ್, ನಿಮ್ಮ ಮೇಲೆ ನಿಮ್ಮ ಮೇಲೆ ಒಂದು ಜಾಲತಾಣದಲ್ಲಿ ಆರೋಪ ಬರ್ತಾ ಇದೆ,
ಈಗ ನೆಲಮಂಗಲದಲ್ಲಿ ಒಬ್ರು ಎಂಟು ಎಕರೆ ವಿಚಾರವಾಗಿ ಆರೋಪ ಮಾಡಿದ್ದಾರೆ ಪತ್ನಿಯವರ.
ಅದನ್ನ ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೇಳಿದ್ದೀನಿ.
ತಾವರೆಕೆರೆ
ನನಗೆ ಯಾರೋ ನಮ್ಮ ಮಾಗಡಿ ಪಟ್ಟಣದ ಸ್ನೇಹಿತರುಗಳು ಕರ್ಕೊಂಡೋಗಿ ನನ್ನ ಹತ್ರ ದುಡ್ಡು ಕೊಟ್ಟು ರಿಜಿಸ್ಟರ್ ಮಾಡಿಸ್ಕೊಟ್ರು. ಅದು ಪೂರ್ತಿ ಅದೇನೋ ಪೋಡಿ ಕೂಡ ಆಗಿದೆ, ಬೇರೆಯವ್ರ ಹೆಸರಲ್ಲಿ ಐತೆ, ಅವರೇ ಕರ್ಕೊಂಡೋಗಿ ನಮ್ಗೆ ರಿಜಿಸ್ಟರ್ ಮಾಡಿಕೊಟ್ಟವ್ರೆ. ಯಾರು ಆರೋಪ ಮಾಡೋರಲ್ಲ ಕೆಲವರು ಆ ಮನೇಲಿರ್ತಕ್ಕಂಥವ್ರು, ಅವರು ಕೂಡ ಬಂದು ಸೈನ್ ಹಾಕವ್ರೆ ಅಲ್ಲಿ. ನಾವೆಲ್ಲ ಬೋಗಿಕ್ಕಿದ್ದು ಅಲ್ಲಿ, ನಮ್ಮ ಬೋಗಿ ದುಡ್ಡು ನೀವು ಕೊಟ್ಟರೆ ನಾವು ಬಿಡುಗಡೆ ಮಾಡ್ಕೊಡ್ತೀವಿ ಅಂತೇಳಿ ಸ್ವಲ್ಪ ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಹೋಗಿರ್ತಕ್ಕಂಥದ್ದೆಲ್ಲ ಇದೆ. ಅದು ಸೂಕ್ತ ತನಿಖೆ ಮಾಡೋದಕ್ಕೆ ಪೊಲೀಸ್ನವ್ರಿಗೆ ಹೇಳಿ, ಅದು ತನಿಖೆ ಆದಮೇಲೆ ತನಿಖಾ ವರದಿ ಬರಬೇಕು, ಆಮೇಲೆ ಸುಳ್ಳ ನಿಜ ಅನ್ನೋದು ಗೊತ್ತಾಗ್ತದೆ.
ಆರೋಪ ಸುಳ್ಳ ಏನು ಸರ್?
ಸರ್ ನಿನ್ನೆ ಉಸ್ತುವಾರಿ ಕರೆದಿರು ಸರ್ ನಿಮ್ಮನ್ನ.
ನೀವು ಉಸ್ತುವಾರಿ ಸರ್ಜೇವಾಲ್ ಸರ್ಜೇವಾಲ್ ಬಂದಿದ್ರು.
ಏನು ಕರೆದಿರ್ಲಿಲ್ಲ, ಜನರಲ್ ಆಗಿ ಮಾತಾಡಕ್ಕೆ ಕರೆದಿದ್ರು ಅಷ್ಟೇ, ರಾಜಕೀಯ ಚರ್ಚೆ ಏನಾಗಿಲ್ಲ.
ಅದೇ ಕೆಲವರು ನೋಟಿಸ್ ಕೊಟ್ಟಿದ್ದಾರೆ ಅಂತ ಒಂದು ಇದೆ ಸರ್, ಆರೋಪ ಇದೆ.
ಯಾರಿಗೂ ನೋಟಿಸ್ ಕೊಟ್ಟಿಲ್ಲ, ಅವೆಲ್ಲ ಮಾಧ್ಯಮಗಳ ಸೃಷ್ಟಿ ಅಷ್ಟೇ.
ಅಲ್ಲ ಕೊಡ್ತೀನಿ ಅಂತ ಹೇಳಿದಾರಲ್ಲ ಸರ್ ಇಕ್ಬಾಲ್ ಹುಸೇನ್ ಅವರಿಗೆ.
ಅಲ್ಲ, ಆಲ್ರೆಡಿ
ಇಕ್ಬಾಲ್ ಹುಸೇನ್ ಅವ್ರಿಗೆ ಯಾರು ಮಿತಿ ಮೀರಿ ಮಾತಾಡ್ತಾರೋ ಅವ್ರು ಕೊಡ್ತೀವಿ ಅಂತ ಹೇಳವ್ರೆ. ಯಾರು ಮಿತಿ ಮೀರಿ ಮಾತಾಡ್ತಾರೋ ಅವ್ರಿಗೆಲ್ಲ ಅಧ್ಯಕ್ಷರು ನೋಟಿಸ್ ಕೊಡ್ತಾರೆ.
ಈಗ ತಾಲೂಕಲ್ಲಿ ಅರವತ್ತು ಶಾಲೆಗಳು ಕನ್ನಡ ಶಾಲೆಗಳು ಮುಚ್ಚಿದೆ ಸರ್. ಇನ್ನೂ ಎಲ್ಲ ಮುಚ್ಚೋ ಅಂತ ಬರ್ತಾ ಇದೆ. ತಾವೇನ್ ಕ್ರಮ ತಗೋತಾ ಇದ್ದೀರಿ ಸರ್?
ಮಕ್ಳು ಮಕ್ ಮಕ್ಳಿಲ್ಲ ಅಂದ್ರೆ ಶಾಲೆ ಮುಚ್ತೀವಿ.
ಆದ್ರೆ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ಇಲ್ಲ ಅಂದ್ಬಿಟ್ಟು ಮುಚ್ತಾ ಇದ್ದಾರೆ ಅಂತ ಒಂದು ಆರೋಪ ಇದೆ ಸರ್.
ಮಕ್ ದಯಮಾಡಿ ನೀವೇ ವರದಿ ಮಾಡಿ, ಎಲ್ಲಿ ಮೂಲಭೂತ ಸೌಕರ್ಯ ಇಲ್ಲದೆ ಮುಚ್ಚೈತೆ ಅಂತ ಹೇಳಿ ಅಲ್ಲೆಲ್ಲ ಮೂಲಭೂತ ಸೌಕರ್ಯ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಮಕ್ಕಳ ಸಂಖ್ಯೆ ಗಣನೀಯ ಕಡಿಮೆ ಆಗ್ತಾ ಇದ್ದಿಲ್ಲ ಸರ್ ಸರ್ಕಾರಿ
ಸರ್ ಅವರು ಇಕ್ಬಾಲ್ ಹುಸೇನ್ ಅವರು
ನಾವೇನ್ ಮಾಡೋಣ, ಅದಕ್ಕೆ ಸಂಖ್ಯೆ ಜಾಸ್ತಿ ಮಾಡೋಕ್ಕಾಯ್ತದ?
ಶಾಲೆಗಳಲ್ಲಿ.
ಸರ್
ಅದಕ್ಕೆ ನೀವು
ಸಂಖ್ಯೆ ಕಡಿಮೆ ಆಯ್ತವೆ ಅಂತಂದ್ರೆ ಏನ್ ಮಾಡೋಣ?
ಸರ್ ಕೆ ಪಿ ಎಸ್ ಶಾಲೆಗಳಿಗೆ ಹೆಚ್ಚು ಒತ್ತು ಕೊಡ್ತೀರಾ ಸರ್? ಕೆ ಪಿ ಎಸ್ ಶಾಲೆಗಳಿಗೆ ತಾಲೂಕಲ್ಲಿ
ಖಂಡಿತ ಕೆ ಪಿ ಎಸ್ ಶಾಲೆಗಳನ್ನ ವಿಶೇಷವಾಗಿ ಈಗ ನಾನು ಮಾಗಡಿ ಪಟ್ಟಣದಲ್ಲಿ ಈಗ ಅದನ್ನ ಕೆ ಪಿ ಎಸ್ ಶಾಲೆ ಮಾಡಬೇಕು ಒನ್ ಟು ಟ್ವೆಲ್ತ್ ಅಂತ ಹೇಳಿ ಈಗಾಗಲೇ ಮನವಿ ಕೊಟ್ಟಿದ್ದೀನಿ. ಮಂತ್ರಿಗಳು ಸ್ಪಂದಿಸಿದ್ದಾರೆ. ಎಲ್ಲ ಹೆಡ್ ಕ್ವಾರ್ಟರ್ಗಳಲ್ಲೂ ಕೂಡ ಮೊದಲನೇ ಹಂತದಲ್ಲಿ ಮಾಡ್ತೀವಿ. ಆಮೇಲೆ ಎಲ್ಲೆಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ ಮಕ್ಕಳು ಅಲ್ಲೆಲ್ಲ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಸರ್ ಇಕ್ಬಾಲ್ ಹುಸೇನ್ ನೂರು ಜನ ಬೆಂಬಲಕ್ಕಿದ್ದಾರೆ ಡಿ ಕೆ ಶಿವಕುಮಾರ್ ಪರವಾಗಿ ಅಂತಾರೆ.
ನೀವು ಇಕ್ಬಾಲ್ ಹುಸೇನ್ ಅವ್ರನ್ನೇ ಕೇಳಬೇಕು. ಯಾರ್ಯಾರಿಗೆ ನಾವು ಎಲ್ಲರೂ ಹೈಕಮಾಂಡ್ ಬೆಂಬಲ, ಯಾರದೇ ವ್ಯಕ್ತಿ ಬೆಂಬಲ ಅಲ್ಲ, ಎಲ್ಲರೂ ಹೈಕಮಾಂಡ್ ಬೆಂಬಲಕ್ಕೆ ಅವರೇ.
ಅಲ್ಲ, ಸಿದ್ದರಾಮಯ್ಯ ಸಿ ಎಂ
ಹೈಕಮಾಂಡ್ ತೀರ್ಮಾನಕ್ಕೆ ಎಲ್ಲ ತಲೆಬಾಗ್ತೀವಿ.
ಸರ್ ಈಗ ಸಚಿವ ಸ್ಥಾನದ ಬಗ್ಗೆ ಏನೋ ಪ್ರಸ್ತಾಪ ಮಾಡಿದ್ರು ಸರ್ ನಿನ್ನೆ.
ಬದಲಾವಣೆಗೆ ನೀವು
ಇಲ್ಲ ಇಲ್ಲ, ಅವೆಲ್ಲ ರಾಜಕೀಯ ಚರ್ಚೆ ಏನೂ ಆಗಲಿಲ್ಲ. ಅಭಿವೃದ್ಧಿ ವಿಚಾರ ಚರ್ಚೆ ಆಯಿತು, ಗ್ಯಾರಂಟಿಗಳ ವಿಚಾರ ಚರ್ಚೆ ಆಯಿತು, ಅಷ್ಟು ಬಿಟ್ರೆ ಪಕ್ಷದ ಸಂಘಟನೆ ವಿಚಾರ ಚರ್ಚೆ ಆಯಿತು, ಯಾವುದೇ ರಾಜಕೀಯ ವಿಚಾರಗಳು ಚರ್ಚೆ ಆಗಿಲ್ಲ.
ಸಿಎಂ ಬದಲಾವಣೆ ಬಗ್ಗೆ ಸರ್,
ಸರ್ ಐದು ಬಾರಿ ಶಾಸಕರಾಗಿದ್ದೀರಾ ಸರ್, ಆದ್ರೂ ಕೂಡ ಸಚಿವ ಸ್ಥಾನ ಸಿಕ್ಕಿಲ್ಲ.
ಐದು ಬಾರಿ ಶಾಸಕನಾಗಿದ್ದು ಜನತಾದಳದಲ್ಲಿ, ಬಿಜೆಪಿಲಿ, ಕಾಂಗ್ರೆಸ್ನಲ್ಲ. ಇದು ಮೊದಲನೇ ಬಾರಿ ಕಾಂಗ್ರೆಸ್ನಲ್ಲಿ. ನಾನು ಐದು ಬಾರಿನೂ ಕಾಂಗ್ರೆಸ್ನಲ್ಲಿ ಆಗಿರೋ, ಈ ಸರಿ ಎರಡು ಸರಿ ಮಂತ್ರಿ ಆಗಿರ್ಬೇಕು.
ಈಗ ಸಿದ್ದರಾಮಯ್ಯ ಸಿಎಂ ಬದಲಾವಣೆ ಬಗ್ಗೆ ಈಗಾಗಲೇ ಡಿ ಅಲ್ಲ ಡಿ ಕೆ ಶಿವಕುಮಾರ್ ಬಗ್ಗೆ ಜಾಸ್ತಿ ಗಮನ ಒತ್ತು ಕೊಡ್ತಾ ಇದ್ರಿ ನೀವು ಅನ್ನೋ ಒಂದು ಆರೋಪ ಇದೆ ಸರ್.
ನಾನು ಹೇಳಿದ್ನಲ್ಲ, ಯಾವುದೇ ರಾಜಕೀಯ ನಾವು ಸಿದ್ದರಾಮಣ್ಣನ ನಂತರ ಡಿ ಕೆ ಅವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ. ಅಂತಿಮವಾಗಿ ನಮ್ದಲ್ಲ ತೀರ್ಮಾನ, ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ. ನಾಳೆನೇ ಡಿ ಕೆ she ಇವ್ರನ್ನ ಸಿದ್ದರಾಮಣ್ಣ ತೆಗೆದ್ಬಿಟ್ಟು ಡಿ ಕೆ ಶಿವಕುಮಾರ್ ಮಾಡಿ ಅಂತ ನಾವು ಹೇಳಿಲ್ಲ.
ಆದ್ರೂ ನೀವು ಜಾಸ್ತಿ ಒಲವು ತೋರಿಸ್ತಾ ಇದ್ದೀರಾ.
ನಂತರ ನಂತರ ಅವಕಾಶ ಮಾಡಿಕೊಡಿ ಸಿದ್ದರಾಮಣ್ಣ, ನಂತರ ಡಿ ಕೆ ಶಿವಕುಮಾರ್ ಅವರಿಗೆ, ಅನಂತರ ಇನ್ನೂ ಅನೇಕ ಜನ ಅವರೇ, ಪರಮೇಶ್ವರ್ ಅವರೇ, ಜಾರಕಿಹೊಳಿ ಅವರೇ, ಎಂ ಬಿ ಪಾಟೀಲ್ ಅವರೇ. ನಮ್ಮ ಪಕ್ಷದಲ್ಲಿ ಏನ್ರಿ ಕ್ಯೂ ಅವರೇ, ಸಾಕಷ್ಟು ಪ್ರಬಲವಾಗಿರ್ತಕ್ಕಂಥ ಹಳೆಯ ಶಾಸಕರುಗಳು, ಮಂತ್ರಿಗಳು ಎಲ್ಲ ಪ್ರಬಲವಾಗಿ ಅವರೇ. ಇಲ್ಲಿ ಏನು ಕೊರತೆ ಇಲ್ಲ. ಬಿಜೆಪಿ ಆದ್ರೆ ಹುಡುಕ್ಬೇಕು ಯಾರನ್ನ ಮಾಡಬೇಕು ಅಂತ, ಇಲ್ಲಿ ಏನಿಲ್ಲ, ಎಲ್ಲ ಚೀಫ್ ಮಿನಿಸ್ಟರ್ ಕ್ಯಾಂಡಿಡೇಟ್ಗಳೇ ನಮ್ಮಲ್ಲಿ.
Thank you.
Thank you.
Thank you.
ಅಣ್ಣ, ಈ ಭಾಗಕ್ಕೆ ಒಂಚೂರು ಬೇರೆ.